ಭಾರತೀಯ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿ ಹೊಸ ಪ್ರಯೋಗವೊಂದನ್ನು ಮಾಡಿ ಯಶಸ್ವಿಯಾದ ನಿರ್ದೇಶಕ ಯಾರು ಅಂತ. ಇದಕ್ಕೆ ಉತ್ತರವನ್ನ ನಾನು ಹೇಳ್ತಾ ಇದ್ದೀನಿ. ಕನ್ನಡ ಚಿತ್ರೋದ್ಯಮ ಕ್ರಿಯೇಟಿವಿಟಿ ಮತ್ತು ಪ್ರಯೋಗಗಳಿಗೆ ಸಾಕಷ್ಟು ಹೆಸರು ಮಾಡಿದ್ದಂತೂ ನಿಜ. ಸ್ಯಾಂಡಲ್ವುಡ್ನ ಅನೇಕ ಚಲನಚಿತ್ರಗಳು ವಿಶಿಷ್ಟ ಪರಿಕಲ್ಪನೆಗಳು ಇತಿಹಾಸ ಸೃಷ್ಟಿಸಿದ್ದಂತೂ ನಿಜ. 1976ರ ನಾಗರಹಾವು ಚಿತ್ರದ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಚಿತ್ರದಲ್ಲಿ ವಿಷ್ಣುವರ್ಧನ್ ಆರತಿ ರೊಮ್ಯಾಂಟಿಕ್ ಹಾಡು. ಈ ಹಾಡು ಭಾರತದ ಮೊಟ್ಟ ಮೊದಲ ಸ್ಲೋ ಮೋಷನ್ ಹಾಡು. ಪುಟ್ಟಣ್ಣ ಅವರು ಛಾಯಾಗ್ರಾಹಕ Chittibabu ಅವರೊಂದಿಗೆ ಈ ಸ್ಲೋ ಮೋಷನ್ ಹಾಡಿನ ಪ್ರಯೋಗವನ್ನು ಮಾಡಿದ್ರು. ಅದು ದೊಡ್ಡ ಹಿಟ್ ಕೂಡ ಆಯಿತು. ನಾಗರಹಾವು ಕನ್ನಡ ಚಿತ್ರರಂಗದಲ್ಲಿ ದಾಖಲೆಯನ್ನ ಬರೆದಿರುವಂತಹ ಚಿತ್ರ. ಎಸ್.ಎಲ್. ಭೈರಪ್ಪ ಅವರ ಕಾದಂಬರಿ ಆಧಾರಿತ ವಂಶವೃಕ್ಷ ಮೊದಲ ಚಿತ್ರ ಆದರೂ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ನಾಗರಹಾವು ಸಿನಿಮಾದಲ್ಲಿಯ ಪ್ರಮುಖ ಪಾತ್ರ ಅವರನ್ನ ಹೆಚ್ಚು ಜನಕ್ಕೆ ಪರಿಚಯ ಮಾಡಿತು. ರೆಬೆಲ್ ಸ್ಟಾರ್ ಅಂಬರೀಷ್ ಚಿತ್ರರಂಗಕ್ಕೆ ಪರಿಚಯ ಆಗಿದ್ದು ಕೂಡ ಈ ಒಂದು ಸಿನಿಮಾದಿಂದಲೇ. Puttanna Kanagal ನಿರ್ದೇಶಿಸಿದ ಸಿನಿಮಾ ಇದು. ವೀರಸ್ವಾಮಿ ಅಂದ್ರೆ ರವಿಚಂದ್ರನ್ ಅವರ ತಂದೆ ನಿರ್ಮಿಸಿದ ಈ ಸಿನಿಮಾ 1972ರಲ್ಲಿ ತೆರೆ ಕಂಡಿತ್ತು. ಆ ಟೈಮಲ್ಲಿ ಇದು ತುಂಬಾ ದೊಡ್ಡ ಬಜೆಟ್ಟಿನ ಚಿತ್ರ ಕೂಡ ಆಗಿತ್ತು. ಇದು 2018ರ ಡಿಜಿಟೈಸ್ಡ್ ಆವೃತ್ತಿಯಲ್ಲಿ ಮರು ಬಿಡುಗಡೆ ಕೂಡ ಆಯಿತು. ಈ ಸಿನಿಮಾ ಹಿಂದಿಯಲ್ಲಿ ಜೆಹರಿಲಾ ಇನ್ಸಾನ್, ತಮಿಳಲ್ಲಿ ರಾಜಂ ನಾಗಂ ಹಾಗೂ ತೆಲುಗಲ್ಲಿ ಕೊಡೆನಾಗು ಅನ್ನುವಂತಹ ಮರು ನಿರ್ಮಾಣ ಆಗಿದ್ದು ಹೆಮ್ಮೆಯ ವಿಷಯ. ಇದು ಒಂದು ರೋಚಕ ವಿಷಯವನ್ನು ನಾನು ನಿಮಗೆ ತಿಳಿಸಿದ್ದೇನೆ.